ನಮಸ್ಕಾರ ಕರ್ನಾಟಕ, ನನ್ನ ವಿಡಿಯೋಕ್ಕೆ ಸ್ವಾಗತ. ನನ್ನ ವಿಡಿಯೋ ನೋಡೋರೆಲ್ಲರಿಗೂ, ಸಬ್ಸ್ಕ್ರೈಬರ್ಸ್ಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ನಾನು ಹಾಕಿರೋ ವಿಡಿಯೋಗಳೆಲ್ಲನೂ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ನ ಹಾಕಿ ದಯವಿಟ್ಟು. ಓಕೆ, ಇವತ್ತಿನ ವಿಡಿಯೋ ಏನು,
ಹುಲ್ಲನ್ನು ಹೇಗೆ ಸುತ್ತೋದಂತ ಹೇಳ್ಕೊಡ್ತೀನಿ.
ದಾರದಲ್ಲಿ ಹುಲ್ಲನ್ನು ಕಟ್ಟಿರೋದ್ರ ಮೇಲೆ ಎಳೆಗಳು ಬಿದ್ದಿರ್ತವೆ, ಆ ಕಡೆ ಈ ಕಡೆ ಕೂಡ ಬಿದ್ದಿರ್ತವೆ. ಅವನ್ನ ಸರಿಪಡಿಸ್ಕೋಬೇಕು. ಆ ವೈಟ್ ದಾರದ ಮೇಲೆ ಹುಲ್ಲನ ಎಳೆಗಳು ಇರಬಾರ್ದು. ಹಾಗೇನಾನು ಇದ್ದರೆ ಅದು ಸುತ್ತಕ್ಕಾಗೋದಿಲ್ಲ, ಗಂಟು ಗಂಟಾಗಿ ಇದಾಗ್ಬಿಡುತ್ತೆ. ಫಸ್ಟ್ ಇದನ್ನು ಕ್ಲಿಯರ್ ಮಾಡ್ಕೋಬೇಕು. ಈ ರೀತಿ ನೋಡಿ, ವೈಟ್ ದಾರನೇ ಇದೆ. ವೈಟ್ ದಾರದ ಮೇಲೆ ಎಳೆಗಳು ಬಿದ್ದಿಲ್ಲ. ಕೈ ಮೇಲೆ ಹಾಕ್ಕೊಂಡು ಫಸ್ಟು ಸರಿಪಡಿಸ್ಕೋಬೇಕು ಆ ಹುಲ್ಲನ್ನ ಲೇಡಿನ. ನೋಡಿ, ಆ ಥರ ನಾನು ಕೈ ಮೇಲೆ ಹಾಕ್ಕೊಂಡಿದ್ದೀನಲ್ಲ, ಹಾಗೆ ಎರಡೂ ಕೈ ಮೇಲೆ ನಾನು ಹಾಕ್ಕೊಂಡು ಮುಂಗೈ ಮೇಲೆ ಈ ಥರ ಹಾಗೆ ನೋಡ್ಕೋಬೇಕು. ಆಮೇಲೆ ಈ ಥರ ಅಂದ್ಕೊಂಡು ಕೈನಲ್ಲಿ ಸೆಟ್ ಮಾಡಿಕೊಂಡು ಹಾಕ್ಕೋಬೇಕು. ಸ್ಟಾರ್ಟಿಂಗ್ ಎಳೆಗಳಿರ್ತವೆ, ಅವನ್ನು ಹುಡ್ಕೋಬೇಕು. ಯಾವುದು ಈಸಿಯಾಗಿ ಫಸ್ಟ್ ಬರುತ್ತೆ, ಸ್ವಲ್ಪ ಎರಡನ್ನ ಒಂದಾದಮೇಲೆ ಒಂದು ನಾವು ಚೆಕ್ ಮಾಡ್ಕೋಬೇಕು. ಯಾವುದು ಈಸಿಯಾಗಿ ಬರುತ್ತೆ ಅದನ್ನು ತೊಗೊಂಡು ಸುತ್ತಕೋಬೇಕು ನೀಟಾಗಿ. ನೋಡಿ, ಈ ಥರ ಅಕಸ್ಮಾತ್ ಈ ಥರ ಸುತ್ತುವ ಟೈಮ್ನಲ್ಲಿ ಏನಾದ್ರೂ ಲೂಸ್ ಬಂತು ಅಂದರೆ ನೋಡಿ ಇಲ್ಲಿ ನಾನು ಮತ್ತು ಆ ಸಮಯದಲ್ಲಿ ನಾವು ಎಳೆನ ಒಂಚೂರು ಲೂಸ್ ಬಿಟ್ಕೊಂಡು ಆಮೇಲೆ ಮತ್ತು ಹಂಗೆ ಟೈಟ್ ಮಾಡಿಬಿಡ್ಬೇಕು. ಆ ಒಂದು ಕಾಲಲ್ಲಿ ಹಾಕ್ಕೊಂಡಿರೋ ಟೈಮ್ನಲ್ಲಿ ಏನಾದರೂ ಎಳೆಗಳು ಬಿತ್ತು ಅಂದರೆ ಮುಗೀತು ಕತೆ.
ನಾವು ಪ್ರತಿ ಸಲ ಕಟ್ ಮಾಡಿ ಕಟ್ ಮಾಡಿ ಸುತ್ತಬೇಕಾಗೋ ಪರಿಸ್ಥಿತಿ ಬರುತ್ತೆ. ಆ ಥರ ಮಾಡ್ಕೊಳ್ಳೋದು ಬೇಡ.
ಕಟ್ಟಾಗಿತ್ತು, ಅದನ್ನು ಯಾವ ರೀತಿ ಕಟ್ತೀನಿ ಅಂತ. ಈ ರೀತಿ ಕಟ್ಟಿದ್ರೆ ನೀವು ಯಾವುದೇ ಸ್ವೆಟರ್ಸನ್ನು ಹಾಕಿ
ಟೋಪಿ ಏನು ಬೇಕಾದ್ರು
ಯಾವುದೇ ಹಾಕಿದ್ರೂ ಅದು ಬಿಚ್ಕೊಳ್ಳೋದಿಲ್ಲ, ಅದು ಹಾಗೇ ಇರುತ್ತೆ.
ಹುಲ್ಲನ್ನು ಪೂರ್ತಿ ಸುತ್ತಿದ್ದಾಯಿತು.
ಆಯಿತು. ಇದೊಂದು 80 ಗ್ರಾಮು ಹುಲ್ಲನ್ನಿದೆ ನೋಡಿ. ಈ ರೀತಿ ನಾವು ತೊಗೊಂಡ್ರೆ ನಮಗೆ ಕಡಿಮೆ ಬೀಳುತ್ತೆ ದುಡ್ಡು. ನಾವು ಸುತ್ತಿರೋದೇ ಸಿಗುತ್ತೆ ನಮ್ಗೆ ಅಂಗಡಿಯಲ್ಲಿ. ಇವಾಗ ನಾನು ತೋರಿಸಿದ್ನಲ್ಲ ಆ ಟೈಪು ಸುತ್ತಿ ತೋರಿಸಿದ್ದೀನಲ್ಲ ಆ ಥರ ನಮಗೆ ಜಾಸ್ತಿ ರೇಟ್ ಆಗುತ್ತೆ. ಸುತ್ತೋದೇ ನಾವೇ ಸುತ್ತೋದೇ ಆದರೆ ನಮಗೆ ಕಡಿಮೆ ಬೆಲೆ ಆಗುತ್ತೆ. ಹಾಗಾಗಿ ನಾನು ಯಾವತ್ತೂ ಈ ಥರ ಲೆಡಿಯನ್ನೇ ತೊಗೊಂಡು ಬರೋದು. ನೋಡಿ, ಈ ದಾರ ನೋಡಿ ಆ ಕಡೆ ಹೋಗಿದೆ, ಅದು ಆ ಕಡೆ ಹೋಗ್ಬಾರ್ದು. ಈ ಕಡೆ ನೋಡಿ, ಈ ಕಡೆ ಹಾಕ್ಕೋಬೇಕು. ಆ ದಾರ ಯಾವ ಸೈಡ್ ಫಸ್ಟು ಮಧ್ಯದಲ್ಲಿ ಕಟ್ಟಿರ್ತದಲ್ಲ ದಾರ
ನೀಟಾಗಿ ಸರಿಪಡಿಸ್ಕೋಬೇಕು. ಒಂದೇ ದಾರದೊಳಗಡೆ ಎರಡು ಲೇಡಿ ಇಟ್ಟಿದ್ದಾರೆ ನೋಡಿ. ಇದನ್ನು ಒಂದು ದಾರ ಕಟ್ ಮಾಡಿಕೊಂಡು ಸಪ್ರೇಟ್ ಮಾಡಿ.
ಮಾಡಿ
ಹೆಸರು
ವರ್ಧಮಾನು ಹುಲ್ಲನ್ನು ಚೆನ್ನಾಗಿರುತ್ತೆ. ನೀವು ಯಾವುದಕ್ಕಾದ್ರೂ ನೀವು ಉಪಯೋಗಿಸ್ಕೋಬೋದು. ತೋರಣಗಳಾಗಲಿ, ಸ್ವೆಟರ್ಸ್ ಆಗಲಿ, ಶಾಲುಗಳಾಗಲಿ, ಯಾವುದಕ್ಕೆ ಬೇಕಾದ್ರೂ ಉಪಯೋಗಿಸ್ಕೋಬೋದು.
ಕಲರ್ ಹೋಗಲ್ಲ, ಚೆನ್ನಾಗಿ ಸ್ಮೂತಾಗಿರುತ್ತೆ.
ನನ್ನ ವಿಡಿಯೋ.
Thank you for watching. Jai Hind, Jai Karnataka ವಾರ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಸರ್ವ ಜನ ಸುಖಿನೋ ಭವಂತು.
ಅಲ್ಲಿಯವರೆಗೂ ಬಾಯ್, thank you.